ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಬಣ್ಣ ಬಣ್ಣದ ಪುಟಾಣಿ ಮಕ್ಕಳ ಬ್ಯಾಗ್ ಹೊಲಿಯೋದೇಗಂತ ತೋರಿಸ್ಕೊಡ್ತೇನೆ. ನೋಡಿ ಎಷ್ಟು ಸುಂದರವಾಗಿದೆ ಬ್ಯಾಗ್ ಬಾಕ್ಸ್. ಇದಕ್ಕೆ ನಾನು ನೋಡಿ 2 ಪೀಸು ಬಟ್ಟೆ ತೊಗೊಂಡಿದ್ದೀನಿ, ಕ್ವಿಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮಧ್ಯ ಹಳೆ ಬ್ಯಾಗಿನ ಮಧ್ಯ ರೆಗ್ಝಾನ್ ಇರುತ್ತಲ್ಲ, ಅದರ ಉಪಯೋಗಿಸಿದ್ದೀನಿ ಇಂಟರ್ಫೇಸಿಂಗ್ ಅಂತ. ನೋಡಿ ಇಂಟರ್ಫೇಸಿಂಗಿಗೆ ಅದ್ರ ಉಪಯೋಗಿಸಿದ್ದೀನಿ. ಹಾಗೆ ಇದು ಕ್ವಿಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರ ಉದ್ದ 14.5 ಇದೆ, ಅಗಲ 11 ಇಂಚಿದೆ. ಹಾಗೆ ಇದ್ರ ಮಡಚ್ಕೊಂಡು ಮಧ್ಯವ ಇದಕ್ಕೆ ಮೇಲ್ಗಡೆ 2.5 ಇಂಚ್ ಅಗಲ 2.5 ಇಂಚ್ ಉದ್ದದಲ್ಲಿ ಗುರುತು ಹಾಕ್ಕೊಂಡು ರೌಂಡ್ ಶೇಪ್ ಕೊಡ್ತೀನಿ. ಹಾಗೆ ಮೇಲ್ಗಡೆನೂ ಕೆಳಗಡೆನೂ ಒಂದು ಸಣ್ಣ ಈಗ ರೌಂಡ್ ಶೇಪ್ ಕೊಟ್ಟು ಕಾರ್ನರಲ್ಲಿ ಕಟ್ ಮಾಡಿ ತೆಕ್ಕೊಳ್ತೀನಿ. ಹೀಗೆ ನೋಡಿ ಗುರ್ತು ಹಾಕಿ ಸ್ವಲ್ಪ ಕಟ್ ಮಾಡಿ ತೆಕ್ಕೊಳ್ತೀನಿ ಎಕ್ಸ್ಟ್ರಾ ಇರೋ ಬಟ್ಟೆನ. ಹಾಗೆ ಇನ್ನೊಂದು ಪೀಸನ್ನು ಮಡಚ್ಕೊಂಡು ಈಗೇನು ಆಲ್ರೆಡಿ ನಾವು ಗುರ್ತಾಕಿಟ್ಕೊಂಡಿದ್ದಿಲ್ಲ ಅದ್ರ ಮೇಲಿಟ್ಟು ಅದನ್ನು ಶೇಪ್ ಕೊಟ್ಟು ಕಟ್ ಮಾಡ್ಕೊಳ್ತೀನಿ. ಹೀಗೆ 2 ಪೀಸು ರೆಡಿ ಮಾಡ್ಕೊಳ್ತೀನಿ. ನೋಡಿ ರೆಡಿ ಆಯಿತು. ಈಗ ಅದು ಪಕ್ಕಕ್ಕೆ ಇಡ್ತೀನಿ. ಹಾಗೆ ಇದು ಮುಂದೆ ಪಾಕೆಟಿಗಂತ ಒಂದು ಬಟ್ಟೆಯ ಲೈನಿಂಗ್ ಕೂಡಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಕ್ಯಾನ್ವಾಸ್ ಆದದ್ದೇನು ಕೂಡಿಸಿಲ್ಲ. ಇದ್ರ ಉದ್ದ 9 ಇಂಚಿದೆ, ಅಗಲ 11 ಇಂಚಿದೆ. ಇದಕ್ಕೆ ಒಂದು ಜಿಪ್ಪು ಕೂಡಿಸ್ತೀನಿ. ಆಮೇಲೆ ಜಿಪ್ಪು 9.5 ಇಂಚ್ ಅಗಲ ತೊಗೊಂಡಿದ್ದೀನಿ. ಹಾಗೆ ಈ ಪೀಸಿನ ಮೇಲ್ಗಡೆ 1.5 ಇಂಚಿಗೆ ಒಂದು ಗುರ್ತು ಹಾಕ್ಕೊಂಡು ಅದ್ರ ಕಟ್ ಮಾಡಿ ತೆಕ್ಕೊಳ್ತೀನಿ. ಅಲ್ಲಿ ಮಧ್ಯ ಜಿಪ್ ಕೂಡಿಸ್ತೀನಿ. ಆಮೇಲೆ ಜಿಪ್ಪು ಸ್ವಲ್ಪ ಸಣ್ಣದೇ ಗಿಡ್ಡಂದೇ ತೊಗೊಂಡಿದ್ದೀನಿ. ಆಮೇಲೆ ಅದು ಎರಡೂ ಕಡೆ ನಾನು ಹೀಗೆ ಬಟ್ಟೆ ನೋಡಿ ಚಿಕ್ಕ ಬಟ್ಟೆ ತೊಗೊಂಡು ಇದ್ರ ಸೈಡಿಗೆ ಕೂಡಿಸಿ ಫಿನಿಶ್ ಮಾಡ್ಕೊಳ್ತೀನಿ. ಹಾಗೆ ಇನ್ನೊಂದು ಚಿಕ್ಕದು ಆ್ಯಪಲ್ ಶೇಪಿಂದ ಒಂದು ಮಾಡೋಣ ಅಂತ ಪಾಕೆಟು ನೋಡಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಇದು 8 ಇಂಚ್ ಅಗಲ 8 ಇಂಚ್ ಉದ್ದ ಇದೆ. ಒಂದು ಸ್ಕ್ವೇರ್ ಪೀಸ್ ತೊಗೊಂಡಿದ್ದೀನಿ. ಅದ್ರ ಮೇಲೆ ಒಂದು ರೊಟ್ಟಿನಲ್ಲಿ ಶೇಪ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರ ಬಟ್ಟೆ ಮೇಲೆ ಇಟ್ಟು ನೋಡಿ ಹೀಗೆ ಶೇಪ್ ಕೊಟ್ಟು ಶೇಪ್ ಸರಿಯಾಗಿ ಕಟ್ ಮಾಡಿ ಎಕ್ಸ್ಟ್ರಾ ಬಟ್ಟೆನೆಲ್ಲ ತೆಗಿತೀನಿ. ನೋಡಿ ಈ ಥರ ಶೇಪ್ ಬಂತು. ಇದರ ಒಂದು ಲೈನಿಂಗ್ ಮೇಲಿಟ್ಟು ನಾನು ಹೊಲ್ಕೊಳ್ತೀನಿ. ಆಮೇಲೆ ಅದು ನೋಡಿ ಮಧ್ಯ ಅದು ದಪ್ಪ ಆಗಲಿ ಅಂತ ಒಂದು ದಪ್ಪ ಒಂದು ಹತ್ರ ಒಂದು ಇದಿತ್ತು ಏನು ಸ್ಪಂಜ್ ಥರದ್ದು, ಅದರ ಕಟ್ ಮಾಡಿ ಇಟ್ಕೊಂಡೆ. ಇದಕ್ಕೆ ಸೈಡಿಗೆ ಆಮೇಲೆ ಪೈಪಿಂಗ್ ಕೊಡಲಿಕ್ಕೆ ಅಂತ ಒಂದು ಬಟ್ಟೆ ತೊಗೊಂಡಿಟ್ಕೊಂಡಿದ್ದೀನಿ. ಹಾಗೆ ಮೇನು ಜಿಪ್ಪು ಒಂದು 16 ಇಂಚಿನ ತೊಗೊಂಡಿದ್ದೀನಿ. ಆ ಜಿಪ್ ಕೂಡಿಸ್ಲಿಕ್ಕೆ ಅಂತ ಒಂದು 3.5 ಇಂಚಿಂದ ಪಟ್ಟಿನ ಕ್ವಿಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಅದ್ರ ಮಧ್ಯ ಕಟ್ ಮಾಡಿಕೊಂಡೆ. ಹಾಗೆ ಮತ್ತು ಸುತ್ತಲೂ ಕೂಡಿಸ್ಲಿಕ್ಕೆ ಒಂದು ಪಟ್ಟಿ ತಯಾರು ಮಾಡಿ ಇಟ್ಕೊಂಡಿದ್ದೀನಿ. ಇದರದ್ದು ಅಗಲ 3.5 ಇಂಚಿದೆ, ಉದ್ದ ಸ್ವಲ್ಪ 24 ಇಂಚಿದೆ. ಆಮೇಲೆ ಅದು ಕಮ್ಮಿ ಆಗುತ್ತೆ, ಅದಕ್ಕೆ ಮತ್ತೆ ಅಡ್ಜಸ್ಟ್ ಮಾಡ್ಕೊಳ್ತೀನಿ ನಾನು. ಒಂದು 4 ಇಂಚು ಇದ್ರೂ ಕೂಡಿಸಿ ತೊಗೊಳ್ತೀನಿ. ನೋಡಿ, ಎರಡು ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 19.25 ಇಂಚಿದೆ, ಅಗಲ 1.25 ಇಂಚಿದೆ. ಈ ಸೈಡಿಗೆ ಆಮೇಲೆ ಇದು ಗೋಟ್ ಕೊಟ್ಟು ಫಿನಿಶ್ ಮಾಡಲಿಕ್ಕೆ 1.5 ಇಂಚಿಂದು ಒಂದಿಷ್ಟು ಸ್ಟ್ರಿಪ್ಸ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಬೆಲ್ಟ್ ಮಾಡಲಿಕ್ಕೆ ನೋಡಿ, ಹ್ಯಾಂಡ್ ಬೆಲ್ಟ್ ಮಾಡಲಿಕ್ಕೆ ಒಂದು 5.5 ಇಂಚಿಂದು 6 ಇಂಚ್ ಉದ್ದಂದು ಒಂದು ಬಟ್ಟೆ ತೊಗೊಂಡಿನಿ. ಅದ್ರ ಡಬಲ್ ಫೋಲ್ಡ್ ಮಾಡಿ ಮತ್ತೆ ಫೋಲ್ಡ್ ಮಾಡಿ ನಾನು ಅದು ದಪ್ಪ ಬರುತ್ತಲ್ಲ, ಅದು ಬೆಲ್ಟ್ ರೆಡಿ ಮಾಡ್ಕೊಳ್ತೀನಿ. ಈ ಥರ ನೋಡಿ ಮಡಚಿ ಬೆಲ್ಟ್ ರೆಡಿ ಮಾಡ್ಕೊಳ್ತೀನಿ. ಇದು ಆಲ್ರೆಡಿ ಹೇಳ್ದಂಗೆ ಜಿಪ್ಪಿಗೆ ಸೈಡಿಗೆ ಬಟ್ಟೆ ಕೂಡಿಸ್ಕೊತೀನಿ. ಈಗ ಮೊದಲು ಈ ಪಾಕೆಟಿಂದು ಲೈನಿಂಗ್ ಮೇಲೆ ಉಲ್ಟಾ ಇಟ್ಕೊಂಡು ಮೇಲ್ಗಡೆ ಅಷ್ಟೇ ನಾನು ಜಾಯಿಂಟ್ ಮಾಡಿ ಅದರ ಎಕ್ಸ್ಟ್ರಾ ಇದ್ದಿದ್ದ ಬಟ್ಟೆ ಕಟ್ ಮಾಡಿ ಸೀದಾ ಮಾಡ್ಕೊಳ್ತೀನಿ. ಇದಕ್ಕೆ ನಾನು ಜಿಪ್ಪೇನು ಇಡೋದಿಲ್ಲ, ಇದಕ್ಕೆ ಆಮೇಲೆ ವೆಲ್ಕ್ರೋ ಟೇಪು ಕ್ಲೋಸ್ ಮಾಡಲಿಕ್ಕೆ ಕೂಡಿಸ್ತೀನಿ. ನೋಡಿ, ಎಕ್ಸ್ಟ್ರಾ ಇರೋದು ಕಟ್ ಮಾಡಿಕೊಂಡೆ, ಮಧ್ಯೆ ಎಲ್ಲ ಹೀಗೆ ಕಟ್ ಹಾಕ್ಕೊಂಡು ಅದರ ಸೀದಾ ಮಾಡ್ಕೊಳ್ತೀನಿ. ಹೊಲಿಗೆ ಕಟ್ಟಾಗದೆ ಇದ್ದಂಗೆ ನೋಡ್ಕೋಬೇಕು. ಸುತ್ತಲೂ ಹೀಗೆ ನೋಡಿ, ಹೀಗೆ ಸೀದಾ ಮಾಡ್ಕೊಳ್ತೀನಿ. ಹಾಗೆ ಏನು ಅದೇ ಶೇಪಿಂದು ನಾನು ದಪ್ಪ ಸ್ಪಂಜ್ ಕಟ್ ಮಾಡಿ ಇಟ್ಕೊಂಡಿದ್ದೆನಲ್ಲ, ಅದ್ರ ಮಧ್ಯ ಇಟ್ಟು ಅದು ಇದು ಮೇನ್ ಫ್ಯಾಬ್ರಿಕ್ಕಿಂತ ಒಂಚೂರು ಸಣ್ಣದಾಗಿರಬೇಕು. ಸುತ್ತಲೂ ಒಂದು ಸ್ಟಿಚ್ ಹಾಕ್ಕೊಳ್ತೀನಿ. ಅದು ದಪ್ಪ ಇದೆ, ಹಾಗಾಗಿ ಸರಿ ಅದರ ಅಳತೆ ತಗೋಬಿಟ್ರೆ ಆಮೇಲೆ ಸೂಜಿ ಕಟ್ಟಾಗುತ್ತೆ. ನೋಡಿ, ಹೊಲ್ಕೊಬಂದೆ, ಈಗ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡಿ ತೆಗಿತೀನಿ. ಈಗ ನೋಡಿ, ಪಾಕೆಟ್ಗಂತ ಅದು ರೆಡಿ ಆಯಿತು. ಈಗ ಅದ್ರ ಸೈಡಿಗೆ ಒಂದು ಪಟ್ಟಿ ಕೂಡಿಸ್ತೀನಿ. 1.5 ಇಂಚಿಗೆ ತೊಗೊಂಡಿದ್ದೀನಿ. ಅದು ಸೈಡ್ ಫಿನಿಶ್ ಮಾಡಿಕೊಂಡು ನೋಡಿ, ನಾವು ಈಗ ಹೊಲಿಗೆ ಬಿಟ್ಟಿದ್ದೇನು ಓಪನಿಂಗ್ ಇದ್ದಿದೆಯಲ್ಲ, ಅದ್ರ ಮುಂದಿನ ಭಾಗಕ್ಕೆ ಹೀಗೆ ರೌಂಡಕ್ಕೆ ಜಾಯಿಂಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಜಾಯಿಂಟ್ ಮಾಡಿದ್ದಾಯಿತು. ಜಾಯಿಂಟ್ ಮಾಡಿ ಮತ್ತೊಂದು ದೊಡ್ಡ ಪಾಕೆಟಿಗೂ ಜಿಪ್ ಇಟ್ಕೊಂಡು ಬಂದೆ. ಈಗ ಇದು ಹೀಗೆ ನೋಡಿ, ಮಿಡ್ಲ್ ಪಾಯಿಂಟ್ ತೆಕ್ಕೊಂಡು ಅದಕ್ಕೆ ಸರಿಯಾಗಿ ಪಿನಪ್ ಮಾಡಿಕೊಂಡು ಸುತ್ತಲೂ ಹೊಲ್ಕೊಂಡು ಬರ್ತೀನಿ. ನೋಡಿ, ಈ ಥರ ನೋಡಿ, ಇದು ಹೀಗಿಟ್ಟು ಓಪನ್ ಮಾಡಿಕೊಂಡು ಮೇಲಿಂದನೇ ಸುತ್ತಲೂ ಸ್ಟಿಚ್ ಹಾಕಿ ಫಿನಿಶ್ ಮಾಡ್ಕೊಳ್ತೀನಿ. ಆಮೇಲೆ ಅದರ ಮೇನ್ ಫ್ಯಾಬ್ರಿಗೆ ಬ್ಯಾಗಿನ ಮೇನ್ ಭಾಗಕ್ಕೆ ಕೂಡಿಸ್ತೀನಿ. ನೋಡಿ, ಕೂಡಿಸ್ಕೊಂಡು ಬಂದೆ, ಚೆನ್ನಾಗಿ ಬಂತು. ಹಾಗೆ ಎಷ್ಟು ಸ್ಪೇಸಿಯಸ್ ಆಗಿದೆ ಅದು ಚೆಂದ ಕಾಣಲಿ ಅಂತ ಅದಕ್ಕೊಂದು ಸಣ್ಣ ತೊಟ್ಟಿನಾಗೆ ಅಂತ ನೋಡಿ ಜಾಯಿಂಟ್ ಮಾಡಿಟ್ಟಿದ್ದೀನಿ ಬಟ್ಟೆ ಗ್ರೀನ್ ಕಲರು.
ಈಗ ಇದು ಮುಂಭಾಗ ತಗೊಂಡು ಅದ್ರ ಮಿಡ್ಲ್ ಪಾಯಿಂಟು ತೆಕ್ಕೊಳ್ತೀನಿ. ಮಿಡ್ಲ್ ಪಾಯಿಂಟು ಕೊಂಡು ಪಾಕೆಟಿಂದು ಮಿಡ್ಲ್ ಪಾಯಿಂಟು ಸೇರಿ ಎರಡು ಸೇರಿಸಿ ಪಿನಪ್ ಮಾಡಿಕೊಂಡು ನಾಲ್ಕು ಕಡೆ ಸ್ಟಿಚ್ ಹಾಕ್ಕೊ ಬರ್ತೀನಿ. ಇದು ಸೈಡಿಗೆ ನಾನು ಆಲ್ರೆಡಿ ಮಡಚಿ ಹೊಲ್ಕೊಂಡಿದ್ದೀನಿ, ಹಾಗಾಗಿ ಅಲ್ಲೇನು ಮಡಚೋದಿಲ್ಲ, ಹಾಗೆ ಸೀದಾ ಸ್ಟಿಚ್ ಹಾಕ್ಕೊ ಬರ್ತೀನಿ. ಕೆಳಗಡೆ ಆಮೇಲೆ ಮತ್ತೊಂದು ಪೀಸ್ ಜಾಯಿಂಟ್ ಮಾಡ್ತೀವಲ್ಲ, ಅದು ಆಮೇಲೆ ಕ್ಲೋಸ್ ಆಗುತ್ತೆ. ನೋಡಿ, ಹೀಗೆ ಸುತ್ತಲೂ ಹೊಲಿಗೆ ಹಾಕ್ಕೊ ಬರ್ತೀನಿ. ಈ ಜಾಯಿಂಟ್ ಮಾಡಿದ್ದಾಯಿತು, ಎರಡು ಪಾಕೆಟ್ ರೆಡಿ ಆಯಿತು. ಸ್ಪೇಸಿಯಸ್ ಆಗಿದೆ, ಒಳ್ಳೆ ನೀಟಾಗಿ ಬಂತು. ಈಗ ಇದ್ರ ಒಮ್ಮೆ ಪಕ್ಕಕ್ಕಿಡೋಣ. ಪಕ್ಕಕ್ಕಿಟ್ಟು ಹಿಂಭಾಗದ ಪಾರ್ಟ್ ತೊಗೊಂಡು ಅದ್ರ ಮಿಡ್ಲ್ ಪಾಯಿಂಟ್ ತೆಕ್ಕೊಳ್ತೀನಿ. ಮಿಡ್ಲ್ ಪಾಯಿಂಟ್ ತೆಕ್ಕೊಂಡು ಮಿಡ್ಲ್ ಪಾಯಿಂಟಿನ ಆ ಕಡೆ ಈ ಕಡೆ ಬೆಲ್ಟ್ ಜಾಯಿಂಟ್ ಮಾಡ್ತೀನಿ. ನೋಡಿ, ಹೀಗೆ ಪಿನಪ್ ಮಾಡಿಕೊಂಡು 4-5 ಸ್ಟಿಚ್ ಹೊಲಿದು ಅದರ ಮಜ್ಬೂತ್ ಮಾಡ್ಕೊಳ್ತೀನಿ. ನೋಡಿ, ಹೀಗೆ ತಿರ್ಸಿ ತಿರ್ಸಿ 4-5 ಸ್ಟಿಚ್ ಹೊಲ್ಕೋಬೇಕು. ಹಾಗೆ ಇನ್ನೊಂದು ತುದಿನ ನೋಡಿ, ಇಲ್ಲೇ ನಾವು ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿ ಆ ಕಾರ್ನರಲ್ಲಿ ಕೂಡಿಸಿ ಅಲ್ಲೂ 3-4 ಸ್ಟಿಚ್ ಹೊಲ್ಕೊಂಡು ಬರ್ತೀನಿ. ಹೀಗೆ ನೋಡಿ, ಎರಡು ಬೆಲ್ಟು ಕೂಡಿಸಿ ರೆಡಿ ಆಯಿತು. ಈಗ ಜಿಪ್ಪು ಬ್ಯಾಗಿನ ಮೇನ್ ಜಿಪ್ ಕೂಡಿಸೋಣ. ನೋಡಿ, ಪಟ್ಟಿ ಅದ್ರ ಕೆಳಗೂ ನಾನು ಒಂದು ಪಟ್ಟಿ ಕೂಡಿಸ್ಕೋತೀನಿ. ಇದರಿಂದವ ರಾ ಎಜ್ಜಿಸ್ಸು ನೀಟಾಗಿ ಫಿನಿಶ್ ಆಗುತ್ತೆ. ಎಲ್ಲೂ ನಾವು ರನ್ನರ್ ಓಪನ್ ಮಾಡಿದಾಗ ಬ್ಯಾಗ ಅದು ಸಿಕ್ಕಾಕ್ಕೊಂಡು ಪ್ರಾಬ್ಲಮ್ ಕೊಡೋದಿಲ್ಲ. ನೋಡಿ, ಹೀಗೆ ಆಮೇಲೆ ಅದರ ಎರಡು ಒಂದೇ ಕಡೆ ತೊಗೊಂಡು ಟಾಪ್ ಸ್ಟಿಚ್ ಹಾಕ್ತೀನಿ. ಆಮೇಲೆ ಇದ್ರ ನೋಡಿ ಒಳಗಡೆ ಮಡಚಿ ನೀಟ್ ಫಿನಿಶ್ ಮಾಡ್ಕೊಡ್ತೀನಿ. ನೋಡಿ ಎಷ್ಟು ನೀಟಾಗಿ ಬಂತು. ಹಾಗೆ ಇನ್ನೊಂದು ಪಾರ್ಟು ನೋಡಿ, ಇದ್ರ ಮೇಲೆ ರೈಟ್ ಸೈಡ್ ರೈಟ್ ಸೈಡ್ ಒಂದೇ ಕಡೆ ಬರುವಾಗೆ ಇಟ್ಕೊಂಡು ಹೊಲ್ಕೊಂಡು ಬಂದೆ. ನೋಡಿ, ಪಟ್ಟಿಗೆ ಜಿಪ್ಪು ನೀಟಾಗಿ ಜಾಯಿಂಟ್ ಮಾಡಿದ್ದಾಯಿತು, ರನ್ನರು ಹಾಕ್ಕೊಂಡಿದ್ದೀನಿ. ಈಗ ಇದರ ಯಾವುದಾದ್ರೂ ಒಂದು ಭಾಗ ತೊಗೊಂಡು ಇಲ್ಲಿ ಹಿಂಭಾಗ ತೊಗೋತೀನಿ. ಎರಡರದ್ದು ಸೆಂಟರ್ ಪಾಯಿಂಟ್ ತೆಕ್ಕೊಂಡು ಸೆಂಟರ್ ಪಾಯಿಂಟ್ ಸೆಂಟರ್ ಪಾಯಿಂಟು ನೀಟಾಗಿ ಜಾಯಿಂಟ್ ಮಾಡಿಕೊಂಡು ಪಿನಪ್ ಮಾಡ್ಕೊಳ್ತೀನಿ. ಇದು ನಾನು ರೈಟ್ ಸೈಡ್ ರೈಟ್ ಸೈಡ್ ಸೇರಿಸೇ ಜಾಯಿಂಟ್ ಮಾಡ್ಕೊಬರ್ತೀನಿ. ಆಮೇಲೆ ಪೈಪಿಂಗ್ ಕೊಡ್ತೀನಿ. ನೋಡಿ, ಚಿಕ್ಕ ಬೆಲ್ಟು ಜಾಯಿಂಟ್ ಮಾಡಿದೆ ನಾನು. ಇಲ್ಲಿ ಎರಡೂ ತುದಿಗೆ ಜಾಯಿಂಟ್ ಮಾಡಬೇಕಾದ್ರೆ ಒಂದು ಅರ್ಧ ಅರ್ಧ ಇಂಚಾಗೋಷ್ಟು ಗ್ಯಾಪ್ ಇಟ್ಕೋಬೇಕು. ಆಮೇಲೆ ಇನ್ನೊಂದು ಪಟ್ಟಿ ಕೂಡಿಸೋದಿರುತ್ತಲ್ಲ, ಅದಕ್ಕಾಗಿ.
ನೋಡಿ, ಹೀಗೆ ನಿಧಾನಕ್ಕಾಗಿ ಒಂದು ತುದಿ 16 ಇಂಚಿ ಗುರ್ತು ಹಾಕ್ಕೊಂಡು ಎರಡು ನೋಡಿ ಜಾಯಿಂಟ್ ಮಾಡ್ತೀನಿ. ಎರಡು ಕಡೆ ಅರ್ಧ ಅರ್ಧ ಇಂಚು ಓಪನ್ ಬಿಟ್ಟಿದ್ದೀನಿ, ಅದು ಜಾಯಿಂಟ್ ಮಾಡಾಯಿತು. ನೋಡಿ, ಚಿಕ್ಕ ಬೆಲ್ಟು ಅದು ಜೋಡಿಸ್ಕೊಬಂದೆ ಹಿಂಭಾಗಕ್ಕೆ. ಈಗ ಇನ್ನೊಂದು ಪಟ್ಟಿ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, 24 ಪ್ಲಸ್ ಮತ್ತು 4 ಇಂಚ್ ತೊಗೊಂಡಿದ್ದೀನಿ, ಅದಕ್ಕೆ ಜಾಯಿಂಟ್ ಮಾಡ್ತೀನಿ. ಜಾಯಿಂಟ್ ಮಾಡಿ ನಾನು ಇದಕ್ಕೊಂದು ಸಣ್ಣ ಬಟ್ಟೆ ತೊಗೊಂಡು ಅದು ವಾಟ್ರ್ ಬಾಟ್ಲ್ ಇಡಲಿಕ್ಕೆ ಒಂದು ಸಣ್ಣ ಪಾಕೆಟ್ ರೆಡಿ ಮಾಡ್ತೀನಿ. ನೋಡಿ, ಇದು ಮಡ್ಚಿ ಹೊಲ್ಕೊಂಡು ಅದ್ರ ಮಧ್ಯ ಇಲ್ಯಾಸ್ಟಿಕ್, ಚಿಕ್ಕ ಇಲ್ಯಾಸ್ಟಿಕ್, 1/4 ಇಂಚಿನ ಇಲ್ಯಾಸ್ಟಿಕ್ಕು ಕೂಡಿಸ್ಕೋತೀನಿ. ನೋಡಿ, ಸೇಫ್ಟಿ ಪಿನ್ನಿಗೆ ಹಾಕ್ಕೊಂಡು ಅದ್ರ ಒಳಗೆ ತೂರಿಸಿ ಇನ್ನೊಂದು ಕಡೆ ಒಂದಾಗೆ ಮತ್ತೊಂದು ಸೇಫ್ಟಿ ಪಿನ್ನು ಜಾಯಿಂಟ್ ಮಾಡಿ ಇಟ್ಕೋತೀನಿ. ಆಮೇಲೆ ಅದು ನಾವು ಜಗ್ಗೋ ತನಕ ಒಳ ಸೇರಿಬಿಡುತ್ತೆ. ಹಾಗಂತ ನೋಡಿ, ಎರಡು ಸೇಫ್ಟಿ ಪಿನ್ ತಗೊಂಡು ಒಂದು ಅದರ ಬುಡಕ್ಕೆ ಹೊಂದ್ಕೊಂಡು ಇನ್ನೊಂದು ತುದಿಯಲ್ಲಿ ಹಂಗೆ ಈಗ ಒಳಗೆ ತೂರಿಸಿ ನೋಡಿ ನೀಟಾಗಿ ಹೊಲ್ಕೊಬಂದೆ. ಅದು ವಿಡಿಯೋ ನನಗೆ ಯಾಕೋ ಏನೋ ಸ್ಟೋರೇಜ್ ಇದು ಅಂತ ವಿಡಿಯೋ ಮಾಡಿದ್ದು ಹಾಗೇ ಇಲ್ಲ. ನೋಡಿ, ಈಗ ಇನ್ನೊಂದು ಇದು ಪಾರ್ಟ್ ಜಾಯಿಂಟ್ ಮಾಡೋಣ. ನೋಡಿ, ನೀಟಾಗಿ ಹೊಲ್ಕೊಬಂದೆ. ಇದು ವಿಡಿಯೋ ಹೇಳ್ದಂಗೆ ಅದು ಇದಾಗಿಲ್ಲ. ನೋಡಿ, ಇದು ಕೆಳಗಡೆನೂ ನಾನು ಮೇಲ್ಗಡೆ ನಾವು ಇಲಾಸ್ಟಿಕ್ ಹಾಕಿ ನೆರಿಗೆ ಬಂದಿದ್ದೆಲ್ಲ ಅದೇ ಥರ ಕೆಳಕ್ಕೂ ಜಾಯಿಂಟ್ ಮಾಡಬೇಕಾರುವ ಸ್ವಲ್ಪ ನೆರಿಗೆ ನೆರಿಗೆ ಮಾಡ್ಕೊಂಡು ಆ ಬಟ್ಟೆ ಅಡ್ಜಸ್ಟ್ ಮಾಡಿ ಮೂರೂ ಕಡೆ ಸ್ಟಿಚ್ ಹಾಕೋ ಬಂದಿದ್ದೀನಿ. ನೋಡಿ, ಈ ಥರ ಒಳ್ಳೆ ಬಾಟ್ಲ್ ಇಟ್ಕೊಳ್ಳಿಕ್ಕೆ ಒಳ್ಳೆ ಸ್ಪೇಸಿಯಸ್ ಆಗಿದೆ. ನೋಡಿ, ನೀಟಾಗಿ ಬಂದಿದೆ. ಈಗ ಪಟ್ಟಿನ ಜಾಯಿಂಟ್ ಮಾಡೋಣ. ನೋಡಿ, ನೀಟಾಗಿ ಹೀಗೆ ಸುತ್ತಲೂ ಹೊಲ್ಕೊಂಡು ಬರೋಣ. ಆಮೇಲೆ ಹೊಲಿದು ಎಕ್ಸ್ಟ್ರಾ ಇರೋದ ಕಟ್ ಮಾಡಿ ತೆಕ್ಕೊಂಡು ಮತ್ತೊಂದು ಆಲ್ರೆಡಿ ಜಿಪ್ ಕೂಡಿಸಿದ ಪಟ್ಟಿ ಇದೆಯಲ್ಲ ಅದು ಜಾಯಿಂಟ್ ಮಾಡಿ ಹೊಲಿಗೆ ಹಾಕಬೇಕು. ನೋಡಿ, ಒಂದು ಕಡೆ ನೀಟಾಗಿ ಕೂಡಿಸ್ಕೊಬಂದೆ. ಈಗ ಮುಂಭಾಗ ತಗೊಂಡು ಅದ್ರೂ ಮಿಡ್ಲ್ ಪಾಯಿಂಟಿಂದ ಪಿನಪ್ ಮಾಡಿಕೊಂಡು ಮಿಡ್ಲ್ ಪಾಯಿಂಟ್ ಮಿಡ್ಲ್ ಪಾಯಿಂಟ್ ಸೇರಿಸಿ ರೌಂಡಾಗಿ ಹೊಲ್ಕೊಂಡು ಬಂದೆ. ಈಗ ಸೈಡಿಗೆ ಗೋಟು ಕೊಡೋ ಸಮಯ. ನೋಡಿ, ಇದು ನಾನು ಕೆಳಗಡೆಯಿಂದನೇ ಬೇಸಿಂದನೇ ತೊಗೋತೀನಿ. ಬೇಸಿಂದ ಇದು ಸುತ್ತಲೂ ಹೊಲ್ಕೊಂಡು ಬಂದು ಆಮೇಲೆ ಅದರ ಉಲ್ಟಾ ತಿರ್ಸಿ ಫಿನಿಶ್ ಮಾಡ್ಕೊಬರ್ತೀನಿ. ನೋಡಿ, ಬ್ಯಾಗ್ ರೆಡಿ ಆಯಿತು. ಎಷ್ಟು ಚೆಂದಾಗಿ ಬಂದಿದೆ, ತುಂಬ ಹಾಗೆ ಸ್ಪೇಸಿಯಸ್ ಆಗಿದೆ. ಚಿಕ್ಕ ಮಕ್ಕಳಿಗೆ, ನರ್ಸರಿ ಮಕ್ಕಳಿಗೆ ಒಳ್ಳೆ ಡಿಸೈನ್ ಫುಲ್ಲು, ಕಲರ್ಫುಲ್ಲು. ನೋಡಿ, ಡೆಮೋಗೋಸ್ಕರ ನಾನು ಒಂಚೂರು ಸಾಮಾನು ಇಟ್ಟು ತೋರಿಸ್ತೀನಿ.
ನೋಡಿ, ಒಂದು ನಾಲ್ಕು ಪುಸ್ತಕ, ಚಿಕ್ಕ ಚಿಕ್ಕ ಬುಕ್ಸ್ ಇಟ್ಕೋಬೋದು. ಮುಂದ್ಗಡೆ ಪಾಕೆಟ್ನಲ್ಲಿ ಕಂಪಾಸ್ ಬಾಕ್ಸು, ಟಿಫಿನ್ ಬಾಕ್ಸು ಇಟ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್ ಬಾಯ್, ಧನ್ಯವಾದಗಳು. ನೋಡಿ, ಚಿಕ್ಕ ಹುಡುಗನ ಬ್ಯಾಗ್ಗೆ ಹಾಕಿ ತೋರಿಸ್ತೀನಿ, ಎಷ್ಟು ನೀಟಾಗಿ ಬಂದಿದೆ.